ಉತ್ತರಾಖಂಡ ರಾಜ್ಯದ ರುದ್ರಪ್ರಯಾಗ ಜಿಲ್ಲೆಯಲ್ಲಿ ನೆಲೆಗೊಂಡಿರುವ ತ್ರಿಯುಗಿನಾರಾಯಣ ದೇವಾಲಯವು ಹಿಂದೂ ಧರ್ಮದಲ್ಲಿ ಅತ್ಯಂತ ಪವಿತ್ರ ಹಾಗೂ ಐತಿಹಾಸಿಕ ಕ್ಷೇತ್ರಗಳಲ್ಲಿ ಒಂದಾಗಿದೆ. ಈ ದೇವಾಲಯವು ಶಿವ ಪಾರ್ವತಿಯರ ದಿವ್ಯ ವಿವಾಹ ನಡೆದ ಸ್ಥಳವೆಂದು ಪುರಾಣಗಳಲ್ಲಿ ವರ್ಣಿಸಲಾಗಿದೆ. ಕೇದಾರನಾಥದಿಂದ ಸುಮಾರು ಹನ್ನೆರಡು ಕಿಲೋಮೀಟರ್ ದೂರದಲ್ಲಿರುವ ಈ ತೀರ್ಥಕ್ಷೇತ್ರವು ಧಾರ್ಮಿಕ ಮಹತ್ವದ ಜೊತೆಗೆ ಆಧ್ಯಾತ್ಮಿಕ ಶಕ್ತಿಯಿಂದ ಕೂಡಿದೆ.
ಇದು ಬ್ರಹ್ಮಶಿಲೆ. ದೇವಾಲಯದ ಆವರಣದಲ್ಲಿ ಇರುವ ಬ್ರಹ್ಮಶಿಲೆ ಶಿವ ಪಾರ್ವತಿಯರ ವಿವಾಹ ನೆರವೇರಿದ ನಿಖರ ಸ್ಥಳವೆಂದು ಹೇಳಲಾಗುತ್ತದೆ. ವಿವಾಹ ವಿಧಿವಿಧಾನಗಳು ನಡೆದ ಈ ಶಿಲೆಯ ಸಾನ್ನಿಧ್ಯದಲ್ಲಿ ಪ್ರಾರ್ಥನೆ ಮಾಡಿದರೆ ದಾಂಪತ್ಯ ಜೀವನ ಸುಖಕರವಾಗಿರುತ್ತದೆ ಎಂಬ ನಂಬಿಕೆ ವ್ಯಾಪಕವಾಗಿದೆ. ಅದಕ್ಕಾಗಿ ಅನೇಕ ದಂಪತಿಗಳು ಮತ್ತು ವಿವಾಹ ಬಯಸುವವರು ಇಲ್ಲಿ ವಿಶೇಷ ಪೂಜೆಯನ್ನು ಸಲ್ಲಿಸುತ್ತಾರೆ. ಶಿವ ಪಾರ್ವತಿಯವರ ಮದುವೆಯಲ್ಲಿ ವಿಷ್ಣುವಿನ ಪಾತ್ರ. ಪುರಾಣಗಳ ಪ್ರಕಾರ ಈ ದಿವ್ಯ ವಿವಾಹವನ್ನು ವಿಷ್ಣು ದೇವರು ಪಾರ್ವತಿಯ ಸಹೋದರನಾಗಿ ನಡೆಸಿಕೊಟ್ಟರು. ವಿವಾಹದ ಎಲ್ಲ ವ್ಯವಸ್ಥೆಗಳನ್ನು ವಿಷ್ಣುವೇ ನೋಡಿಕೊಂಡರು ಎಂಬುದು ತ್ರಿಯುಗಿನಾರಾಯಣ ದೇವಾಲಯದ ಮಹತ್ವವನ್ನು ಇನ್ನಷ್ಟು ಹೆಚ್ಚಿಸುತ್ತದೆ. ಈ ಕಾರಣದಿಂದಲೇ ಈ ಕ್ಷೇತ್ರವು ವೈಷ್ಣವ ಹಾಗೂ ಶೈವ ಸಂಪ್ರದಾಯಗಳನ್ನು ಒಂದೇ ಸ್ಥಳದಲ್ಲಿ ಸಂಯೋಜಿಸುತ್ತದೆ. ಹಾಗೂ ಇಲ್ಲಿ ಪವಿತ್ರ ಕುಂಡಗಳೆಂಬ ಮೂರು ಕುಂಡಗಳು ಇವೆ. ದೇವಾಲಯದ ಆವರಣದಲ್ಲಿ ವಿಷ್ಣುಕುಂಡ, ಬ್ರಹ್ಮಕುಂಡ ಮತ್ತು ರುದ್ರಕುಂಡ ಎಂಬ ಮೂರು ಪವಿತ್ರ ಜಲಾಶಯಗಳಿವೆ. ಈ ಕುಂಡಗಳಿಗೆ ನೀರು ಸರಸ್ವತಿ ಕುಂಡದಿಂದ ಹರಿದು ಬರುತ್ತದೆ ಎಂದು ನಂಬಲಾಗಿದೆ. ಈ ಕುಂಡಗಳಲ್ಲಿ ಸ್ನಾನ ಮಾಡಿದರೆ ಪಾಪಕ್ಷಯವಾಗಿ ಪುಣ್ಯ ಲಭಿಸುತ್ತದೆ ಎಂದು ಭಕ್ತರು ನಂಬುತ್ತಾರೆ. ಈ ದೇವಾಲಯದ ವಾಸ್ತುಶಿಲ್ಪ ಮತ್ತು ಐತಿಹಾಸಿಕ ಮಹತ್ವ. ತ್ರಿಯುಗಿನಾರಾಯಣ ದೇವಾಲಯದ ವಾಸ್ತುಶಿಲ್ಪವು ಕೇದಾರನಾಥ ದೇವಾಲಯದ ಶೈಲಿಯನ್ನು ಹೋಲುತ್ತದೆ. ಕಲ್ಲಿನಿಂದ ನಿರ್ಮಿಸಲಾದ ಈ ದೇವಾಲಯವು ಹಿಮಾಲಯದ ನೈಸರ್ಗಿಕ ಸೌಂದರ್ಯದ ಮಧ್ಯೆ ಭವ್ಯವಾಗಿ ಕಂಗೊಳಿಸುತ್ತದೆ. ಹಾಗೂ ಪರಂಪರೆಯಂತೆ ಈ ದೇವಾಲಯವನ್ನು ಆದಿಶಂಕರಾಚಾರ್ಯರು ಪುನರ್ನಿರ್ಮಿಸಿದರು ಎಂಬ ನಂಬಿಕೆ ಇದೆ. ಒಟ್ಟಿನಲ್ಲಿ ತ್ರಿಯುಗಿನಾರಾಯಣ ದೇವಾಲಯವು ಕೇವಲ ತೀರ್ಥಕ್ಷೇತ್ರವಷ್ಟೇ ಅಲ್ಲ, ಅದು ಶಿವ ಪಾರ್ವತಿಯರ ಅಮರ ಪ್ರೇಮ, ವಿವಾಹ ಬಂಧನ ಮತ್ತು ಶಾಶ್ವತ ಧರ್ಮದ ಪ್ರತೀಕವಾಗಿದೆ. ಆಧ್ಯಾತ್ಮಿಕ ಶಾಂತಿ, ದಾಂಪತ್ಯ ಸುಖ ಮತ್ತು ಭಕ್ತಿಭಾವವನ್ನು ಅನುಭವಿಸಲು ಇದು ಅಪೂರ್ವ ಕ್ಷೇತ್ರವಾಗಿದೆ.